ಸೂರ್ಯನಿಂದ ಸುಟ್ಟುಹೋದ ಗ್ರಹದಲ್ಲಿ ರೆಡಿಕ್ನನ್ನು ಬಿಟ್ಟು ಹೋಗ್ತಾರೆ. ರೆಡಿಕ್ ಪ್ರೆದಾಟೋರ್ಸ್ ಏಲಿಯನ್ ಜನಾಂಗದ ವಿರುದ್ಧ ತನ್ನನ್ನು ತಾನು ಕಂಡುಕೊಳ್ಳುತ್ತಾನೆ. ಎಮರ್ಜೆನ್ಸಿ ಬೀಕನ್ ಅನ್ನು ಸಕ್ರಿಯಗೊಳಿಸುವುದು ಎರಡು ಶಿಪ್ಗಳಿಗೆ ಎಚ್ಚರಿಕೆಯನ್ನು ನೀಡುತ್ತದೆ. ಒಂದು ಹೊಸ ತಳಿಯ ದುಡ್ಡಿಗಾಗಿ ಕೆಲಸ ಮಾಡುವವನನ್ನು ಹೊತ್ತೊಯ್ಯುತ್ತದೆ. ಹಿಂದೆ ರೆಡಿಕ್ ಇವನ ಲೀಡರ್ ಆಗಿದ್ದ. ಇದೊಂದು ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ಡೇವಿಡ್ ದುಹೈ. ಈ ಚಿತ್ರದಲ್ಲಿ Vin Diesel, Karl Urban, Katee Sackhoff ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಹಾರರ್ thriller ಚಿತ್ರವಾಗಿದ್ದು, ಈ ಚಿತ್ರದ I M D B rating six point four ಮತ್ತು ರಾಟನ್ ಟೊಮೊಟೊದಲ್ಲಿ ಫಿಫ್ಟಿ ಏಟ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು fifty six percent audience score. Movie starting ನಲ್ಲಿ ರೆಡಿಕ್ ಎಂಬ ವ್ಯಕ್ತಿಯನ್ನು ನೋಡ್ತೇವೆ. ಅವರು ಬಂಜರು ಗ್ರಹದಲ್ಲಿ ಸಿಕ್ಕಿಬಿದ್ದರು. ಅವರ ಒಂದು ಕಾಲಿಗೂ ತುಂಬಾ ಗಾಯವಾಗಿತ್ತು. ಅದಕ್ಕೆ ತಿರುಗಾಡುತ್ತಿದ್ದ. ಇಲ್ಲಿ ಅಪಾಯಕಾರಿ ಏಲಿಯನ್ಯರು ಇದ್ದವು. ಅವು ತೋಳದಂತೆ ಕಾಣುತ್ತಿದ್ದ. ಅವು ಇದ್ದಕ್ಕಿದ್ದಂತೆ ರೆಡಿಕ್ ಮೇಲೆ ಆಕ್ರಮಣ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಅವರೆಲ್ಲರೂ ರಿಡ್ಡಿಕ್ಸ್ ಕಡೆಗೆ ಓಡುತ್ತಿದ್ದರು. ಅವನು ತನ್ನ ಜೀವವನ್ನು ಉಳಿಸಿಕೊಳ್ಳಲು ನೀರಿನ ಹೊಂಡದಲ್ಲಿ ಅಡಗಿಕೊಳ್ತಾನೆ. ಆತ ಉಸಿರು ಬಿಗಿ ಹಿಡಿದಿದ್ದ. ಅವು ಹೊರಡುವುದನ್ನೇ ಕಾಯುತ್ತಿದ್ದರು. ಅವು ಹೋದಾಗ ಅವನು ನೀರಿನಿಂದ ಹೊರಬರ್ತಾನೆ. ಇದ್ದಕ್ಕಿದ್ದಂತೆ ತೋಳಗಳಲ್ಲೊಂದು ಅಲ್ಲಿದ್ದ ಅವನ ಮೇಲೆ ಆಕ್ರಮಣ ಮಾಡುತ್ತದೆ. ರೆಡಿಕ್ ತನ್ನ ಜೀವವನ್ನು ಉಳಿಸಲು ಕಬ್ಬಿಣದ ತುಂಡನ್ನು ಎಸೆಯುತ್ತಾನೆ. ತೋಳ ಅದನ್ನು ತೆಗೆದುಕೊಳ್ಳಲು ಅವನ ಕಡೆಗೆ ಓಡುತ್ತದೆ. ಅದರ ನಂತರ ರೆಡಿಕ್ ಒಂದು ಗುಹೆಗೆ ಹೋಗ್ತಾನೆ. ಅಲ್ಲಿ ಅವನು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳುತ್ತಾನೆ ಮತ್ತು ಅವನ ಗಾಯದ ಬಗ್ಗೆ ಯೋಚಿಸ್ತಾನೆ. ಅವನು ಈಗ ಏನು ಮಾಡಬೇಕು? ಅದೇ ಗುಹೆಯಲ್ಲಿ ಒಂದು ಕೊಳವು ಇತ್ತು. ಅಲ್ಲಿ ಅದೇ ತೋಳ ಮತ್ತೆ ಬಂದಿತ್ತು. ತೋಳ ಅಲ್ಲಿಗೆ ನೀರು ಕುಡಿಯಲು ಬಂದಿತ್ತು. ಅದೇ ಕೊಳದಲ್ಲಿ ಹಲವು ಅಪಾಯಕಾರಿ ವಿಷ ಜೀವಿಗಳು ಇದ್ದವು. ಅವು ಹಾವುಗಳಂತೆ ಕಾಣುತ್ತಿದ್ದರು. ಅವರು ಅಲ್ಲಿ ತೋಳವನ್ನು ಕೊಲ್ತಾರೆ. ರೆಡಿಕ್ ಕೂಡ ಅಲ್ಲೇ ಅಡಗಿಕೊಂಡು ಇದನ್ನೆಲ್ಲ ನೋಡುತ್ತಿದ್ದ. ಮುಂದೆ ದಾರಿಗೆ ಹೋಗಲು ಅವನು ಈ ಕೊಳವನ್ನು ದಾಟಬೇಕಿತ್ತು. ಅದಕ್ಕೆ ಅವನು ಅಲ್ಲಿಂದ ಸದ್ದಿಲ್ಲದೆ ಹೋಗತೊಡಗಿದಾಗ ನೀರಿನಲ್ಲಿ ವಾಸಿಸುವ ಜೀವಿ ಅವನನ್ನು ನೋಡಿತು. ಅದು ಅವನನ್ನು ಕೊಲ್ಲಲು ಸ್ಟಾರ್ಟ್ ಮಾಡ್ತಾನೆ. ಆ ಅಪಾಯಕಾರಿ ಜೀವಿಯಿಂದ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಅವನು ಕಲ್ಲುಗಳ ನಡುವೆ ಅಡಗಿಕೊಂಡನು. ಮತ್ತು ಇಲ್ಲಿಂದ ನಾವು ರೆಡಿಕ್ ಕಥೆಯನ್ನು ತಿಳಿದಿದ್ದೇವೆ, ಅವರು ಈ ಗ್ರಹಕ್ಕೆ ಹೇಗೆ ಬಂದರು ಅಂತ. ರೆಡಿಕ್ ತನ್ನ ಸ್ವಂತ ಗ್ರಹದಲ್ಲಿ ಇರುವ ಸ್ಥಳದಲ್ಲಿ ವಾಸಿಸುತ್ತಿದ್ದನು. ಅವನು ತನ್ನ ಗ್ರಹದಲ್ಲಿ ಆ ಸ್ಥಳದ ರಾಜನನ್ನು ಕೊಂದನು. ಪ್ರತಿಯಾಗಿ ಅವನನ್ನು ಆ ಸ್ಥಳಕ್ಕೆ ರಾಜನನ್ನಾಗಿ ಮಾಡಲಾಯಿತು. ಆದರೆ ರಾಜನಾದ ನಂತರವೂ ರೆಡಿಕ್ ತುಂಬಾ ಚಿಂತಿತನಾಗಿದ್ದ. ಏಕೆಂದರೆ ಅವನ ಜೀವನದಲ್ಲಿ ಅನೇಕರು ಶತ್ರುಗಳಾಗಿದ್ದರು. ಅವನನ್ನು ಕೊಂದು ತಾವೇ ರಾಜನಾಗಲು ಬಯಸಿದ್ದ ಅವನು. ಏಕೆಂದರೆ ರಾಜನನ್ನು ಯಾರು ಕೊಂದರೂ ಅದು ಅಲ್ಲಿನ ನಿಯಮವಾಗಿತ್ತು. ಆ ವ್ಯಕ್ತಿಯನ್ನು ರಾಜನನ್ನಾಗಿ ಮಾಡಲಾಗುವುದು ಮತ್ತು ಇದು ಅವರ ಜೀವಕ್ಕೆ ಯಾವಾಗಲೂ ಅಪಾಯಕ್ಕೆ ಕಾರಣವಾಗಿತ್ತು. ಒಂದು ದಿನ ಅವನೊಂದಿಗೆ ವಾಸಿಸುತ್ತಿದ್ದ ಮಹಿಳೆ ಅವನನ್ನು ಕೊಲ್ಲಲು ಪ್ರಯತ್ನಿಸಿದಳು. ಆದರೆ ಅವನು ಬಹಳ ಬುದ್ಧಿವಂತನಾಗಿದ್ದನು. ಅವನು ಅವಳನ್ನು ಹಿಡಿದು ಕೊಂದನು. ಇದೆಲ್ಲದರ ಹಿಂದೆ ವಕು ಎಂಬ ವ್ಯಕ್ತಿಯ ಕೈವಾಡವಿದೆ ಅಂತ ರೆಡಿಕ್ ತಿಳಿದಿದ್ದ. ಏಕೆಂದರೆ ಅವರು ರೆಡಿಕ್ ಬದಲಿಗೆ ರಾಜನಾಗಲು ಬಯಸಿದ್ದರು. ಅವನೊಂದಿಗೆ ಅಗ್ರಿಮೆಂಟ್ ಮಾಡಿಕೊಳ್ತಾನೆ. ಫ್ಯೂರಿಯಾ ಪ್ಲಾನೆಟ್ ಎಂಬ ಸ್ಥಳಕ್ಕೆ ಹೋಗುವ ಮಾರ್ಗವನ್ನು ನೀವು ನನಗೆ ಹೇಳಿದರೆ ಆಗ ನಿನ್ನನ್ನು ಇಲ್ಲಿ ನನ್ನ ಜಾಗಕ್ಕೆ ಅರಸನನ್ನಾಗಿ ಮಾಡುವೆನು. ವಾಸ್ತವವಾಗಿ ಆ ಸ್ಥಳದ ನಕ್ಷೆ ನಾಶವಾಗಿದೆ. ಆದರೆ ಈಗ ವಕುವಿಗೆ ಮಾತ್ರ ದಾರಿ ತಿಳಿದಿತ್ತು. ಅವನು ರಿಡ್ಡಿಕ್ನ ಮಾತುಗಳನ್ನು ಒಪ್ಪುತ್ತಾನೆ ಮತ್ತು ರಿಡ್ಡಿಕ್ನನ್ನು ಅವನ ವಿಶೇಷ ಜನರೊಂದಿಗೆ ಫ್ಯೂರಿಯಾ ಪ್ಲಾನೆಟ್ಗೆ ಕಳುಹಿಸ್ತಾನೆ. ಆದರೆ ಅವನು ಅಲ್ಲಿಗೆ ಬಂದಾಗ ಸ್ವಲ್ಪ ಸಮಯದ ನಂತರ ಅವನು ನೋಡ್ತಾನೆ, ಇದು ಫ್ಯೂರಿಯಾ ಪ್ಲಾನೆಟ್ ಅಲ್ಲ, ಬಂಜರು ಗ್ರಹ ಮತ್ತು ಇಲ್ಲಿ ಯಾವುದೇ ಮಾನವನ ಕುರುಹು ಇಲ್ಲ.
ಇದು ಕೇವಲ ವಕುವಿನ ಬಲೆ ಅಂತ ಅವನು ಅರ್ಥ ಮಾಡಿಕೊಂಡನು. ರಿಡ್ಡಿಕ್ನನ್ನು ಕೊಲ್ಲಲು ಅವನು ತನ್ನ ಸಹಚರರನ್ನು ಇಲ್ಲಿಗೆ ಕಳುಹಿಸಿದನು. ಎಲ್ಲಾ ಸಹಚರರು ಅವನ ಮೇಲೆ ಆಕ್ರಮಣ ಮಾಡ್ತಾರೆ. ಅವನು ಅವರೊಂದಿಗೆ ಜಗಳವಾಡುತ್ತಿದ್ದನು ಮತ್ತು ಯುದ್ಧ ಮಾಡುವಾಗ ಅವನು ಪರ್ವತದಿಂದ ಕೆಳಗೆ ಬೀಳ್ತಾನೆ. ಈಗ ವಕುವಿನ ಎಲ್ಲಾ ಸಹಚರರು ರಿಡ್ಡಿಕ್ ಸತ್ತನೆಂದು ಭಾವಿಸುತ್ತಾರೆ. ಅದರ ನಂತರ ಅವರೆಲ್ಲರೂ ಆ ಗ್ರಹವನ್ನು ತೊರೆಯುತ್ತಾರೆ. ಅವನು ಈ ಗ್ರಹಕ್ಕೆ ಹೇಗೆ ಬಂದನು ಎಂಬುದು ರಿಡ್ಡಿಕ್ ಕಥೆಯಾಗಿತ್ತು. ಈಗ ಈ ಗ್ರಹದಲ್ಲಿದ್ದ ರಿಡ್ಡಿಕ್ ಅನ್ನು ನೋಡೋಣ. ಕೆರೆಯಲ್ಲಿ ನೀರು ಕುಡಿದು ಮೀನು ಹಿಡಿದು ತಿನ್ನುತ್ತಿದ್ದ ಅವನು ಇಲ್ಲಿ ಉಳಿಯಲು ಬಯಸಲಿಲ್ಲ. ಆದ್ದರಿಂದ ಅವನು ಮುಂದೆ ಹೋಗಲೇಬೇಕಿತ್ತು. ಜೊತೆಗೆ ತೋಳದ ಮಗುವನ್ನು ಸಹ ಇಟ್ಟುಕೊಂಡಿದ್ದರು. ಆದ್ದರಿಂದ ಅವನು ಅದನ್ನು ಸಾಕಲು ಮತ್ತು ಅದನ್ನು ತನ್ನ ಮುದ್ದಿನ ಪ್ರಾಣಿಯನ್ನಾಗಿ ಮಾಡಿಕೊಳ್ಳಬಹುದು. ಇದು ಅವನಿಗೆ ಸಹ ಉಪಯುಕ್ತವಾಗಿದೆ, ಏಕೆಂದರೆ ಅವನಿಗೆ ಒಬ್ಬ ಸಂಗಾತಿ ಬೇಕಿತ್ತು. ಈಗ ಸ್ವಲ್ಪ ಮಟ್ಟಿಗೆ ತನ್ನಲ್ಲಿ ಮತ್ತು ಆ ತೋಳದಲ್ಲಿ ವಿಷಕಾರಿ ಜೀವಿಯ ವಿಷವನ್ನು ಹಾಕ್ತಾನೆ. ಇದರಿಂದ ಅವನು ಈ ವಿಷದಿಂದ ನಿರೋಧಕನಾಗಬಹುದು. ಅರ್ಥ ಜೀವಿ ಅವನ ಮೇಲೆ ಆಕ್ರಮಣ ಮಾಡಿದರೆ ಆಗ ಈ ವಿಷವು ಅವನ ಮೇಲೆ ಪರಿಣಾಮ ಬೀರುವುದಿಲ್ಲ ಮತ್ತು ಅವನ ಪ್ರಾಣಿಗಳ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಈಗ ರಿಡ್ಡಿಕ್ ಜೀವಿಗಳು ಇದ್ದ ಅದೇ ಕೊಳಕ್ಕೆ ಹೋಗ್ತಾನೆ. ಅವನು ಎಲ್ಲರನ್ನೂ ಒಂದೊಂದಾಗಿ ಕೊಲ್ಲುತ್ತಾನೆ. ತದನಂತರ ತನ್ನ ತೋಳದೊಂದಿಗೆ ಹೊರಡ್ತಾನೆ. ಅದರ ನಂತರ ನಾವು ಸ್ವಲ್ಪ ಸಮಯದ ನಂತರ ದೃಶ್ಯವನ್ನು ನೋಡ್ತೇವೆ. ಅಲ್ಲಿ ರಿಡ್ಡಿಕ್ನ ತೋಳ ತುಂಬಾ ಬೆಳೆದು ದೊಡ್ಡದಾಯಿತು. ಒಂದು ದಿನ ಅವನ ತೋಳವು ಅವನಿಗೆ ಚೆಂಡಿನಂತೆ ವಸ್ತುವನ್ನು ತರುತ್ತದೆ. ರಿಡ್ಡಿಕ್ನನ್ನು ನೋಡಿದ ನಂತರ ಇಲ್ಲಿ ಮನುಷ್ಯರು ಇದ್ದಾರೆ ಅಂತ ತಿಳಿಯಿತು. ಅವನು ಅದೇ ದಾರಿಯಲ್ಲಿ ಮುಂದೆ ಹೋದಾಗ ಅವರು ಮಾನವರು ಮಾಡಿದ ಬಾಹ್ಯಾಕಾಶ ನಿಲ್ದಾಣವನ್ನು ನೋಡ್ತಾರೆ. ಒಳಗೆ ಹೋಗಿ ನೋಡಿದಾಗ ಅಲ್ಲಿ ಮನುಷ್ಯರೇ ಇರಲಿಲ್ಲ. ಆದರೆ ಅವನು ಸ್ವಲ್ಪ ಆಹಾರವನ್ನು ಪಡೆಯುತ್ತಾನೆ ಮತ್ತು ಅದರೊಂದಿಗೆ ಅವರು ರಿಡ್ಡಿಕ್ ಬಗ್ಗೆ ಬರೆಯಲಾದ ಲೇಖನವನ್ನು ನೋಡ್ತಾನೆ. ಅದರಲ್ಲಿ ರಿಡ್ಡಿಕ್ನ ಕತ್ತರಿಸಿದ ತಲೆಯನ್ನು ಯಾರು ತರ್ತಾರೆ ಅಂತ ಬರೆಯಲಾಗಿದೆ. ಅವರಿಗೆ ಬಹಳ ದೊಡ್ಡ ಬಹುಮಾನವನ್ನು ನೀಡಲಾಗುವುದು. ಅದರ ನಂತರ ಅವರು ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಬರ್ತಾರೆ. ಹೊರಗೆ ಕಪ್ಪು ಮೋಡಗಳು ಇದ್ದುದನ್ನು ಅವನು ನೋಡಿದನು. ಮಳೆ ಬರಲಿದೆ. ಅದು ಅವನಿಗೆ ಕೆಟ್ಟ ಸುದ್ದಿಯಾಗಿತ್ತು. ಈಗ ಅವನು ಹಿಂತಿರುಗಿ ಬಂದು ಬಾಹ್ಯಾಕಾಶ ನಿಲ್ದಾಣದ ಮಷೀನನ್ನು ಆನ್ ಮಾಡ್ತಾನೆ ಮತ್ತು ಮಷೀನ ಮೂಲಕ ಸ್ಕ್ಯಾನ್ ಮಾಡ್ತಾನೆ. ಅವರು ವಿಶ್ವದಲ್ಲಿರುವ ಎಲ್ಲಾ ಗ್ರಹಗಳಿಗೆ ಮೆಸೇಜ್ ಅನ್ನು ಕಳುಹಿಸುತ್ತಾರೆ. ರಿಡ್ಡಿಕ್ ಇಲ್ಲಿದ್ದಾನೆ ಅಂತ ಎಲ್ಲರಿಗೂ ತಿಳಿಯುವಂತೆ ಅವನು ಇಲ್ಲಿದ್ದಾನೆ. ಏಕೆಂದರೆ ಅವನು ಈ ಗ್ರಹದಿಂದ ಹೊರಗೆ ಹೋಗಬೇಕಾದರೆ ಸಹಾಯಕ್ಕಾಗಿ ಅವನು ಯಾರನ್ನಾದರೂ ಇಲ್ಲಿಗೆ ಕರೆಯಬೇಕಾಗಿತ್ತು ಮತ್ತು ಇದನ್ನು ಮಾಡುವುದರಿಂದ ಯಾರಾದರೂ ಖಂಡಿತವಾಗಿಯೂ ಅಲ್ಲಿಗೆ ಬರ್ತಾರೆ ಅಂತ ಅವನಿಗೆ ತಿಳಿದಿತ್ತು. ಮತ್ತು ಸ್ವಲ್ಪ ಸಮಯದ ನಂತರ ಸ್ಪೇಸ್ ಶಿಪ್ ಅಲ್ಲಿಗೆ ಬರುತ್ತದೆ. ಅದರಲ್ಲಿ ಕೆಲವು ಜನರು ರಿಡ್ಡಿಕ್ಕಾಗಿ ಹುಡುಕುತ್ತಿದ್ದರು. ಅಂದರೆ ಅವರು ಅವನನ್ನು ಉಳಿಸಲು ಬಂದಿಲ್ಲ, ಆದರೆ ಅವರು ಅವನನ್ನು ಕೊಲ್ಲಲು ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದ ನಂತರ ಸ್ಪೇಸ್ ಶಿಪ್ ಲೀಡರ್ ತನ್ನ ಶಿಪ್ ಅನ್ನು ಮುಚ್ಚುತ್ತಾನೆ ಮತ್ತು ತನ್ನ ಚಾಲನೆಯಲ್ಲಿರುವ ಪವರ್ ನೋಡ್ಗಳನ್ನು ಹೊರತೆಗೆಯುತ್ತದೆ ಮತ್ತು ಅವುಗಳನ್ನು ಸುರಕ್ಷಿತವಾಗಿ ಇರಿಸುತ್ತದೆ ಮತ್ತು ಶಿಪ್ ಮೇಲೆ ಕಣ್ಣಿಡಲು ತನ್ನ ಸಹಚರರಿಗೆ ಹೇಳ್ತಾನೆ. ರಿಡ್ಡಿಕ್ ತುಂಬಾ ಕುತಂತ್ರ ಅಂತ ರಿಡ್ಡಿಕ್ ತಿಳಿದಿದ್ದ. ಅವನು ಈ ನೋಡ್ಗಳನ್ನು ಪಡೆದರೆ ಅವನು ಇಲ್ಲಿಂದ ಸ್ಪೇಸ್ ಶಿಪ್ಯೊಂದಿಗೆ ಓಡಿ ಹೋಗ್ತಾನೆ ಮತ್ತು ಈ ನೋಡ್ಗಳ ಕಾರಣದಿಂದಾಗಿ ಸ್ಪೇಸ್ ಶಿಪ್ ಹೋಗುತ್ತದೆ. ಅದಕ್ಕೆ ಅದನ್ನು ಬಚ್ಚಿಟ್ಟಿದ್ದ. ಅವರು ಬಾಹ್ಯಾಕಾಶ ನಿಲ್ದಾಣಕ್ಕೆ ಬಂದಾಗ ಲೀಡರ್ನ ವಿಶೇಷ ಪುರುಷರಲ್ಲಿ ಒಬ್ಬರು ಅಲ್ಲಿ ಟಿಪ್ಪಣಿಯನ್ನು ಓದುತ್ತಾರೆ. ನಿಮ್ಮ ಜೀವವನ್ನು ಉಳಿಸಲು ನೀವು ಬಯಸಿದರೆ ನಂತರ ಶಿಪ್ ಅನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಮತ್ತೊಂದೆಡೆ ಅವರ ಲೀಡರ್ನು ಶಿಪ್ನಲ್ಲಿ ಹುಡುಗಿಯನ್ನು ಬಂಧಿಸಿದ್ದನು. ಇಲ್ಲಿ ಲೀಡರ್ನು ತನ್ನ ಸಹಚರರಿಗೆ ಹುಡುಗಿಯನ್ನು ಮುಕ್ತಗೊಳಿಸಲು ಹೇಳ್ತಾನೆ. ಹುಡುಗಿ ಅಲ್ಲಿಂದ ಓಡಿ ಹೋಗಲು ಸ್ಟಾರ್ಟ್ ಮಾಡಿದಾಗ ಲೀಡರ್ನು ಹುಡುಗಿಯನ್ನು ಹಿಂದಿನಿಂದ ಗುಂಡು ಹಾರಿಸ್ತಾನೆ ಮತ್ತು ಅವಳನ್ನು ಕೊಲ್ಲುತ್ತಾನೆ. ರಿಡ್ಡಿಕ್ ಕೂಡ ಇದನ್ನೆಲ್ಲ ನೋಡುತ್ತಿದ್ದ.
ನನಗೆ ರಿಡ್ಡಿಕ್ ಗೊತ್ತು ಅಂತ ಲೀಡರ್ ಹೇಳ್ತಾನೆ. ನೀವು ನನ್ನನ್ನು ರಹಸ್ಯವಾಗಿ ನೋಡುತ್ತಿದ್ದೀರಿ. ನೀನು ನನ್ನ ಮುಂದೆ ಬರಬೇಕು ಮತ್ತು ಇಲ್ಲಿಂದ ನಿಮ್ಮ ತಲೆಯನ್ನು ತೆಗೆದುಕೊಳ್ಳದೆ ನಾನು ಇಲ್ಲಿಂದ ಬರಿಗೈಯಲ್ಲಿ ಹೋಗುವುದಿಲ್ಲ. ಲೀಡರ್ನ ಮಾತುಗಳನ್ನು ಕೇಳಿ ಸಹಚರರು ನಮ್ಮ ಲೀಡರ್ ಸರಿಯಾಗಿ ಮಾಡುತ್ತಿಲ್ಲ, ಏಕೆಂದರೆ ರಿಡ್ಡಿಕ್ ತುಂಬಾ ಶಿಪ್ ಮತ್ತು ಅಪಾಯಕಾರಿ ಅಂತ ಅವನಿಗೆ ತಿಳಿದಿತ್ತು. ಆದ್ದರಿಂದ ಅವನು ಅವನೊಂದಿಗೆ ಹೋರಾಡಲು ಬಯಸಲಿಲ್ಲ. ಆದರೆ ಅವರು ತಮ್ಮ ಲೀಡರ್ಗಾಗಿ ಇದನ್ನೆಲ್ಲ ಮಾಡಬೇಕಿತ್ತು. ಅವರು ಬಾಹ್ಯಾಕಾಶ ನಿಲ್ದಾಣದ ಬಳಿ ದೊಡ್ಡ ಕ್ಯಾಮೆರಾಗಳನ್ನು ಕೂಡ ಹಾಕ್ತಾರೆ. ಇದರಿಂದ ಅವರಿಗೆ ರಿಡ್ಡಿಕ್ ಬಗ್ಗೆ ತಿಳಿಯುತ್ತದೆ. ಆದರೆ ಸ್ವಲ್ಪ ಸಮಯದ ನಂತರ ಅವರು ನೋಡ್ತಾರೆ ಇನ್ನೊಂದು ಸ್ಪೇಸ್ ಶಿಪ್ ಇಲ್ಲಿಗೆ ಬರುತ್ತಿದೆ ಅಂತ. ಈಗ ಲೀಡರ್ನಿಗೆ ತುಂಬಾ ಜನರು ಇಲ್ಲಿಗೆ ಬರಲು ಇಷ್ಟವಿರಲಿಲ್ಲ, ಏಕೆಂದರೆ ಅವನು ರಿಡ್ಡಿಕ್ನನ್ನು ಒಬ್ಬನೇ ಕೊಲ್ಲಲು ಬಯಸಿದನು. ಅವನು ತನ್ನ ಪ್ರತಿಫಲವನ್ನು ತಾನೇ ಪಡೆಯಬೇಕೆಂದು ಬಯಸಿದನು. ಮತ್ತು ಇಲ್ಲಿ ನಾವು ಲೀಡರ್ನನ್ನು ಒಕು ಹೊರತುಪಡಿಸಿ ಬೇರೆ ಯಾರಿಂದಲೂ ಕಳುಹಿಸಲಾಗಿಲ್ಲ ಅಂತ ನಾವು ಕಂಡುಕೊಂಡಿದ್ದೇವೆ. ಆದರೆ ಹಾಗೆ ಏನೂ ಆಗುವುದಿಲ್ಲ. ಶಿಪ್ ಕೂಡ ಇಳಿದು ಬಾಹ್ಯಾಕಾಶ ನಿಲ್ದಾಣದ ಬಳಿ ನಿಲ್ಲುತ್ತದೆ. ಈ ಲೀಡರ್ನ ಹೆಸರು ಜಾನ್. ಅವನ ಜೊತೆಯಲ್ಲಿ ಒಬ್ಬಳು ಹುಡುಗಿಯೂ ಇದ್ದಳು. ನಾನು ನಿಮ್ಮ ಕೆಲಸಕ್ಕೆ ಬರುವುದಿಲ್ಲ ಅಂತ ಜಾನ್ ಲೀಡರ್ನಿಗೆ ಹೇಳ್ತಾನೆ. ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ಆದರೆ ನಾವು ಇಲ್ಲಿ ನಮ್ಮ ಕೆಲಸವನ್ನು ಮಾಡೋಣ. ಲೀಡರ್ ಅಷ್ಟು ಸುಲಭವಾಗಿ ಒಪ್ಪುವವನಲ್ಲ. ಅವರು ಸ್ವಾರ್ಥಿ ಮತ್ತು ದುರಾಸೆಯ ವ್ಯಕ್ತಿಯಾಗಿದ್ದರು. ಅವನು ಜಾನ್ನ ಸ್ಪೇಸ್ ಶಿಪ್ ಟಿಪ್ಪಣಿಗಳನ್ನು ತನ್ನ ಸುರಕ್ಷಿತವಾಗಿರಿಸ್ತಾನೆ. ಯಾರೂ ಅವನ ಮೇಲೆ ಸ್ಟ್ರಾಟಜಿಯಸ್ ಮಾಡಲು ಸಾಧ್ಯವಿಲ್ಲ ಮತ್ತು ಅದರ ನಂತರವೇ ಅವನು ಜಾನ್ ಇಲ್ಲಿ ಉಳಿಯಲು ಅನುಮತಿಸ್ತಾನೆ. ಲೀಡರ್ ಯಾವಾಗಲೂ ತನ್ನ ಕೊರಳಲ್ಲಿ ತನ್ನ ಸೇಫ್ನ ಕೀಲಿಗಳನ್ನು ಇಟ್ಟುಕೊಂಡಿರುತ್ತಾನೆ. ಅಂದು ರಾತ್ರಿ ಕ್ಯಾಮೆರಾ ಕೂಡ ಒಡೆದಿತ್ತು. ಲೀಡರ್ ಮಾಡಿದ ಅಂತ ರಿಡ್ಡಿಕ್ ಮತ್ತು ಅವನ ತೋಳಗಳಿಂದ ಹಾನಿಗೊಳಗಾದ ಲೀಡರ್ನು ತನ್ನ ಸಹಚರರೊಂದಿಗೆ ಕ್ಯಾಮೆರಾವನ್ನು ಪರಿಶೀಲಿಸಲು ಹೋಗ್ತಾನೆ. ಆದರೆ ಜಾನ್ ಅವನನ್ನು ತಡೆಯುತ್ತಿದ್ದನು. ಅವನು ಹೇಳ್ತಾನೆ, ಅಲ್ಲಿಗೆ ಹೋಗಬೇಡ, ಇದೆಲ್ಲವೂ ರೆಡಿಕ್ನ ಬಲೆಯಾಗಿರುವ ಸಾಧ್ಯತೆ ಇದೆ, ಅವನು ಅಲ್ಲಿ ಬಲೆ ಬೀಸಿರಬೇಕು. ಆದರೆ ಲೀಡರ್ ಜಾನ್ನ ಮಾತನ್ನು ಕೇಳದೆ ಅಲ್ಲಿಂದ ಹೊರಟು ಹೋಗ್ತಾನೆ. ಅವನು ಅಲ್ಲಿಗೆ ಹೋದ ತಕ್ಷಣ ಲೀಡರ್ನ ಸಹಚರರೊಬ್ಬರು ಸಿಕ್ಕಿಬಿದ್ದು ಸಾಯುತ್ತಾರೆ ಮತ್ತು ಇತರ ಸಹಾಯಕ ಕೂಡ. ಆಗ ಲೀಡರ್ನು ತನ್ನ ಮೂರನೆಯ ಸಹಾಯಕನನ್ನು ನೋಡ್ತಾನೆ. ರಿಡ್ಡಿಕ್ನಿಂದ ಎಳೆದುಕೊಂಡು ಕತ್ತಲೆಯಲ್ಲಿ ಕೊಂಡೊಯ್ಯಲಾಯಿತು. ಇದನ್ನೆಲ್ಲ ನೋಡಿದ ಲೀಡರ್ನಿಗೆ ತುಂಬಾ ಚಿಂತೆಯಾಯಿತು. ಅಲ್ಲಿ ಜಾನ್ಗೂ ಇದು ತಿಳಿದಿದೆ. ಆದರೆ ಅವರು ತನ್ನ ಕೆಲಸಕ್ಕೆ ಬರುವುದಿಲ್ಲ ಅಂತ ಲೀಡರ್ಗೆ ಭರವಸೆ ನೀಡಿದ ತಕ್ಷಣ. ಆದರೆ ಈಗ ಲೀಡರ್ ಸ್ವತಃ ಜಾನ್ ಬಳಿ ಬಂದು ಸಹಾಯ ಕೇಳ್ತಾನೆ. ಆದರೆ ಅವನು ತನ್ನ ಸಹಚರನೊಂದಿಗೆ ಅನುಚಿತವಾಗಿ ವರ್ತಿಸ್ತಾನೆ. ಪ್ರತಿಯಾಗಿ ಅವನ ಸ್ನೇಹಿತ ಲೀಡರ್ನಿಗೆ ಗುದ್ದುತ್ತಾನೆ. ಜಾನ್ ಹೇಳ್ತಾನೆ, ಸರಿ, ನಾನು ನಿಮಗೆ ಸಹಾಯ ಮಾಡಲು ಸಿದ್ಧನಿದ್ದೇನೆ, ಆದರೆ ನೀನು ನನ್ನನ್ನು ರಿಡ್ಡಿಕ್ಗೆ ಕೇವಲ ಒಂದು ದಿನಕ್ಕೆ ಕೊಡಬೇಕು. ನಂತರ ನೀವು ಅವನೊಂದಿಗೆ ನಿಮಗೆ ಬೇಕಾದುದನ್ನು ಮಾಡಬಹುದು. ರಿಡ್ಡಿಕ್ನನ್ನು ಹಿಡಿಯಲು ಜಾನ್ಗೆ ಬೇರೆ ಉದ್ದೇಶವಿದೆ ಎಂಬುದು ಸ್ಪಷ್ಟವಾಯಿತು. ಅದರ ನಂತರ ಜಾನ್ ಮೊದಲು ರಿಡ್ಡಿಕ್ ತೋಳದ ಮೇಲೆ ಗುಂಡು ಹಾರಿಸ್ತಾನೆ ಮತ್ತು ಅದರ ಮೇಲೆ ಟ್ರ್ಯಾಕಿಂಗ್ ಡಿವೈಸ್ ಅನ್ನು ಇರಿಸಲಾಗಿದೆ, ಏಕೆಂದರೆ ತೋಳವು ರಿಡ್ಡಿಕ್ಗೆ ಹೋಗುತ್ತದೆ ಅಂತ ಅವನಿಗೆ ತಿಳಿದಿತ್ತು. ಈಗ ಅವನನ್ನು ಅನುಸರಿಸಿ ಒಂದು ಗುಹೆಯಲ್ಲಿದ್ದ ರಿಡ್ಡಿಕ್ ಅನ್ನು ತಲುಪುತ್ತಾರೆ. ಅಲ್ಲಿ ಅವರು ಲೀಡರ್ನ ವ್ಯಕ್ತಿಯ ಮೃತದೇಹವನ್ನು ನೇಣು ಹಾಕಿರುವುದನ್ನು ಅವರು ನೋಡ್ತಾರೆ. ಅವರು ಕೇವಲ ಅವರ ಗಮನವನ್ನು ಸೆಳೆಯಲು ಬಯಸಿದರು ಮತ್ತು ಜಾನ್ ಸಹ ಇದನ್ನು ಅರ್ಥ ಮಾಡಿಕೊಂಡರು. ಈ ಜನರು ಇಲ್ಲಿದ್ದರು, ಹಾಗಾಗಿ ರಿಡ್ಡಿಕ್ ಅಲ್ಲಿನ ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪಿದ್ದ.
ಈಗ ಅವರು ಅಲ್ಲಿಗೆ ಬೇಗನೆ ಹೋಗ್ತಾರೆ. ಆದರೆ ಅಲ್ಲಿಯೂ ಅವರಿಗೆ ರೆಡಿಕ್ ಸಿಗಲಿಲ್ಲ. ಅವರು ಪವರ್ ನೋಡ್ಗಳನ್ನು ಇಟ್ಟುಕೊಂಡಿರುವುದು ಸೇಫ್ ಅಂತ ಅವರು ಅರ್ಥ ಮಾಡಿಕೊಂಡರು. ಅವನು ಅದನ್ನು ಕದ್ದಿರಬೇಕು. ಆದರೆ ಲೀಡರ್ ಇದನ್ನು ನಂಬಲು ತಯಾರಿರಲಿಲ್ಲ. ಎಲ್ಲಾ ಸಮಯದಲ್ಲೂ ಕೀಲಿಯು ನನ್ನ ಕುತ್ತಿಗೆಯಲ್ಲಿತ್ತು ಅಂತ ಅವರು ಹೇಳ್ತಾರೆ. ಹಾಗಾದರೆ ಇದು ಹೇಗೆ ಸಂಭವಿಸಬಹುದು? ಈಗ ಅವನು ಭಯದಿಂದ ಸೇಫ್ ತೆರೆದು ಚೆಕ್ ಮಾಡ್ತಾನೆ. ಆದರೆ ಅದೇ ಸಮಯದಲ್ಲಿ ಅವರು ಭಾವಿಸಿದರು, ಬಹುಶಃ ರೆಡಿಕ್ ಅದರಲ್ಲಿ ಬಾಂಬ್ ಇಟ್ಟಿರಬಹುದು. ಆದರೆ ಲೀಡರ್ನು ಸೇಫ್ ಅನ್ನು ತೆರೆದಾಗ ಅದರಲ್ಲಿ ಎಲ್ಲಾ ಪವರ್ ನೋಡ್ಗಳು ಇದ್ದವು. ಆದರೆ ಈ ಬಾರಿ ಅದನ್ನು ತೆರೆದೇ ಬಿಟ್ಟಿದ್ದಾರೆ ಮತ್ತು ಅದರ ಮೇಲೆ ರೆಡಿಕ್ ಬಂದು ಅವುಗಳನ್ನು ಕದ್ದು ನೆಲದಡಿಯಲ್ಲಿ ಅಡಗಿಸಿರ್ತಾನೆ. ಜಾನ್ ಈ ವಿಷಯ ತಿಳಿದಾಗ ಅವನು ತುಂಬಾ ಕೋಪಗೊಳ್ಳುತ್ತಾನೆ. ಈಗ ಅವರು ರೇಡಿಯೋ ಮೂಲಕ ಮತ್ತೊಂದು ಶಿಪ್ ಅನ್ನು ಕರೆಯಲು ಹೇಳ್ತಾರೆ. ಆದರೆ ಹವಾಮಾನ ವೈಪರೀತ್ಯದಿಂದಾಗಿ ಅವರು ಈ ಬಗ್ಗೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ರೆಡಿಕ್ ಅವರ ಮುಂದೆ ಬರ್ತಾನೆ. ತನ್ನ ವೆಪನ್ಗಳನ್ನು ಎಸೆದಿದ್ದ ಅವನು ಅವರ ಬಳಿಗೆ ಬಂದು ಹೇಳ್ತಾನೆ, ನನಗೆ ಸ್ಪೇಸ್ ಶಿಪ್ ನೀಡಿ ಮತ್ತು ಪವರ್ ನೋಡ್ಗಳನ್ನು ತೆಗೆದುಕೊಳ್ಳಿ. ಇಲ್ಲಿ ನಿಮಗೆ ಸ್ವಲ್ಪ ಸಮಯವಿದೆ, ಏಕೆಂದರೆ ಮಳೆ ಬರಲಿದೆ. ಹೀಗೆ ಹೇಳುತ್ತಾ ರೆಡಿಕ್ ಅಲ್ಲಿಂದ ಹೊರಡ್ತಾನೆ. ರೆಡಿಕ್ ಅಲ್ಲಿಂದ ಹೊರಡುವಾಗ ಅವನ ಹಿಂದೆ ಲೀಡರ್ ಅವನನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆದರೆ ನಂತರ ರಿಡ್ಡಿಕ್ನ ತೋಳವು ಅವನ ಮೇಲೆ ಆಕ್ರಮಣ ಮಾಡುತ್ತದೆ. ಅದು ಅವನನ್ನು ಕೆಳಗೆ ಬೀಳಿಸುತ್ತದೆ. ಲೀಡರ್ನು ತೋಳವನ್ನು ದೂರಕ್ಕೆ ಎಸೆದನು. ಇದನ್ನೆಲ್ಲ ನೋಡಿದ ರೆಡಿಕ್ ತನ್ನ ತೋಳವನ್ನು ಉಳಿಸಲು ಬರ್ತಾನೆ. ಜಾನ್ನ ಸ್ನೇಹಿತ ಬಂದು ರಿಡ್ಡಿಕ್ನ ಮೇಲೆ ಪ್ರಜ್ಞೆ ತಪ್ಪಿದ ಚುಚ್ಚುಮದ್ದನ್ನು ಹೊಡೆದನು ಮತ್ತು ಲೀಡರ್ನು ತೋಳವನ್ನು ಕೊಂದನು. ಅವರು ರೆಡಿಕ್ ಅನ್ನು ತಮ್ಮ ಗುಲಾಮನನ್ನಾಗಿ ಮಾಡ್ತಾರೆ. ಇದರ ನಂತರ ಅವನು ತನ್ನ ಪ್ರಜ್ಞೆಗೆ ಬಂದಾಗ ಅವರು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಕ್ಕಿಬಿದ್ದಿರುವುದನ್ನು ನೋಡ್ತಾರೆ. ಜಾನ್ ಅವನ ಮುಂದೆ ಕುಳಿತಿದ್ದ ಸ್ಥಳದಲ್ಲಿ ಮತ್ತು ಅವನ ಮಗನ ಬಗ್ಗೆ ಕೇಳುತ್ತಿದ್ದನು. ರೆಡಿಕ್ ಈ ಗ್ರಹದಲ್ಲಿ ಸಿಕ್ಕಿಬಿದ್ದಾಗ ನಮಗೆ ತಿಳಿದಿದೆ, ಅವನನ್ನು ಇಲ್ಲಿಗೆ ಕರೆತಂದ ಜನರು, ಅವರಲ್ಲಿ ಯೋಹಾನನ ಮಗನೂ ಇದ್ದನು. ಆದರೆ ರೆಡಿಕ್ ಜಾನ್ಗೆ ಉತ್ತರಿಸಲಿಲ್ಲ ಮತ್ತು ಇಲ್ಲಿ ಏನು ನಡೆಯುವುದೋ ಅದನ್ನು ಹೇಳ್ತಾನೆ. ನೀವು ಅದಕ್ಕೆ ಭಯಪಡಬೇಕು. ಜಾನ್ ಬಿಟ್ಟುಕೊಟ್ಟು ರಿಡ್ಡಿಕ್ನನ್ನು ಲೀಡರ್ನಿಗೆ ಒಪ್ಪಿಸ್ತಾನೆ. ಲೀಡರ್ ದೊಡ್ಡ ಕತ್ತಿಯಿಂದ ಅವನ ತಲೆಯನ್ನು ಕತ್ತರಿಸಲು ಸಿದ್ಧನಾಗಿದ್ದನು. ಅವನು ರಿಡ್ಡಿಕ್ನ ತಲೆಯನ್ನು ಕತ್ತರಿಸಲು ಸ್ಟಾರ್ಟ್ ಮಾಡಿದ ತಕ್ಷಣ ಅಲ್ಲಿ ಮಳೆ ಶುರುವಾಯಿತು ಮತ್ತು ನೆಲದಲ್ಲಿ ಅಡಗಿರುವ ಜೀವಿಗಳು ನೀರಿನ ಕಾರಣ ಹೊರಗೆ ಬರುತ್ತಿತ್ತು. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಎಲ್ಲರೂ ಸ್ಟ್ರೇಂಜ್ ಆದ ಧ್ವನಿಗಳನ್ನು ಕೇಳುತ್ತಿದ್ದರು. ಎಲ್ಲರಿಗೂ ಭಯವಾಯಿತು. ಇದನ್ನು ನೋಡಿ ಅಲ್ಲಿದ್ದ ಎಲ್ಲಾ ಜೀವಿಗಳು ಅವರ ಮೇಲೆ ಆಕ್ರಮಣ ಮಾಡುತ್ತವೆ. ಜೀವಿಗಳು ತಮ್ಮ ಇಬ್ಬರು ಸಹಚರರನ್ನು ಕೊಂದಿವೆ. ಇದೆಲ್ಲವನ್ನು ನೋಡಿದ ಜಾನ್ಗೆ Riddhik ಅವರನ್ನು ಉಳಿಸಬಹುದು ಅಂತ ತಿಳಿಯಿತು, ಏಕೆಂದರೆ ಅವನ ಬಳಿ ಶಿಪ್ ಹೋಗುವ ಟಿಪ್ಪಣಿಗಳಿವೆ. ಅವರು ರೆಡಿಕ್ ಅನ್ನು ತೆರೆಯಲು ಹೋಗುತ್ತಿದ್ದರು. ಆದರೆ ನಂತರ ಲೀಡರ್ ಅಲ್ಲಿಗೆ ಬರ್ತಾನೆ. ಅವನನ್ನು ತಡೆದರು. ಆದರೆ ಅಷ್ಟರಲ್ಲಿ ಜಾನ್ ತನ್ನ ಕಾಲಿನ ಸರಪಳಿಯನ್ನು ತೆರೆದಿದ್ದ. ನಂತರ ರೆಡಿಕ್ ಲೀಡರ್ನನ್ನು ಕೊಲ್ಲಲು ಅದನ್ನು ಯೂಸ್ ಮಾಡ್ತಾನೆ ಮತ್ತು ನಾನು ನಿಮಗೆ ಟಿಪ್ಸ್ಗಳನ್ನು ನೀಡುತ್ತೇನೆ ಅಂತ ಜಾನ್ಗೆ ವ್ಯವಹರಿಸ್ತಾನೆ. ಆದರೆ ಅದಕ್ಕೆ ಪ್ರತಿಯಾಗಿ ನೀನು ನನಗೆ ಒಂದು ಶಿಪ್ ಅನ್ನು ಕೊಡಬೇಕು. ಜಾನ್ ಕೂಡ ಅವನ ಎಲ್ಲಾ ಮಾತುಗಳನ್ನು ಒಪ್ಪಿಕೊಂಡಿದ್ದ. ಈಗ ಇಬ್ಬರು ಬೈಕ್ ತೆಗೆದುಕೊಂಡು ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ರೆಡಿಕ್ ನೋಡ್ಗಳನ್ನು ಬಚ್ಚಿಟ್ಟಿದ್ದ. ಆದರೆ ದಾರಿಯಲ್ಲಿ ಜಾನ್ನ ಬೈಕ್ ಕೆಟ್ಟು ನಿಂತಿತು. ಈಗ ಅವನು ರೆಡಿಕ್ ಜೊತೆ ಕುಳಿತಿದ್ದಾನೆ. ಇಬ್ಬರು ಎಲೆಕ್ಟ್ರಿಸಿಟಿ ನೋಡ್ಗಳಿದ್ದ ಜಾಗಕ್ಕೆ ಬಂದರು. ಅವುಗಳನ್ನು ತೆಗೆದುಹಾಕುವಾಗ ರೆಡಿಕ್ ಹೇಳ್ತಾನೆ, ಜಾನ್, ನಾನು ನಿನ್ನ ಮಗನನ್ನು ಕೊಂದಿಲ್ಲ. ಆದರೆ ಅವನು ತನ್ನ ಜೀವವನ್ನು ಉಳಿಸಿಕೊಳ್ಳಲು ಅನೇಕ ಜನರನ್ನು ಕೊಲ್ಲಲು ಬಯಸಿದನು. ಅವನೇ ಸತ್ತಿದ್ದಾನೆ, ಯಾರೂ ಅವನನ್ನು ಕೊಂದಿಲ್ಲ.
ಅವನು ಈ ವಿಷಯಗಳನ್ನು ಹೇಳುತ್ತಿದ್ದನು ಮತ್ತು ಇದ್ದಕ್ಕಿದ್ದಂತೆ ಲೀಡರ್ನ ಸ್ನೇಹಿತ ಅವನ ಮೇಲೆ ಆಕ್ರಮಣ ಮಾಡ್ತಾನೆ. ರಿಡ್ಡಿಕ್ ಆ ಮನುಷ್ಯನನ್ನು ಕೊಂದನು. ಆ ಸಹಚರ ಅವರ ಬೈಕು ಹಾನಿ ಮಾಡಿದ್ದಾನೆ. ಅವರು ಕಾಲ್ನಡಿಗೆಯಲ್ಲಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಬೇಕಾಗಿತ್ತು. ಅದರ ನಂತರ ಅನೇಕ ಜೀವಿಗಳು ಅಲ್ಲಿಗೆ ಬಂದವು. ಅವರ ಮೇಲೆ ಆಕ್ರಮಣ ಮಾಡ್ತಾರೆ. ಆ ಜೀವಿಗಳು ರಿಡ್ಡಿಕ್ ಮೇಲೆ ಆಕ್ರಮಣ ಮಾಡಿ ಗಾಯಗೊಳಿಸಿದ್ದವು. ಅದಕ್ಕೆ ಜಾನ್ ಅವನಿಂದ ಪವರ್ ನೋಟ್ಸ್ ತೆಗೆದುಕೊಂಡು ಒಬ್ಬನೇ ಹೋಗ್ತಾನೆ. ರಿಡ್ಡಿಕ್ ತನ್ನ ಗಾಯಗಳ ಮೇಲೆ ಬ್ಯಾಂಡೇಜ್ ಹಾಕಿದ ನಂತರ ಅಲ್ಲಿ ನಿಂತಿದ್ದ ಮತ್ತು ಒಬ್ಬಂಟಿಗನಾಗಿ ಅವನು ಆ ಜೀವಿಗಳೊಂದಿಗೆ ಹೋರಾಡ್ತಾನೆ. ಆದರೆ ಅಲ್ಲಿ ಒಂದು ದೊಡ್ಡ ಜೀವಿ ರಿಡ್ಡಿಕ್ನನ್ನು ಕೊಲ್ಲಲಿತ್ತು. ಆದರೆ ಶಿಪ್ ಅಲ್ಲಿಗೆ ಬರುತ್ತದೆ. ಅದು ಅಲ್ಲಿನ ಜೀವಿಗಳ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸುತ್ತದೆ ಮತ್ತು ಈ ಆಕ್ರಮಣವನ್ನು ಜಾನ್ ಮಾಡಿದ್ದಾನೆ. ಜಾನ್ ತನ್ನ ವಾಗ್ದಾನದ ಪ್ರಕಾರ ಶಿಪ್ ಅನ್ನು ತಂದನು. ಅವನು ರಿಡ್ಡಿಕ್ನ ಜೀವವನ್ನು ಉಳಿಸಿದನು ಮತ್ತು ಅವನು ಆ ಶಿಪ್ ಅನ್ನು ಅವನಿಗೆ ಕೊಡ್ತಾನೆ. ರಿಡ್ಡಿಕ್ ಈಗ ಮತ್ತೆ ತನ್ನ ಗ್ರಹಕ್ಕೆ ಬಂದಿದ್ದ. ಮೊದಲನೆಯದಾಗಿ ಅವನು ಆ ವಾಕು ಮನುಷ್ಯನನ್ನು ಹಿಡಿಯುತ್ತಾನೆ. ಅವರನ್ನು ಈ ಭೂಲೋಕಕ್ಕೆ ಕರೆತಂದವರು. ಅವನು ತನ್ನ ತಲೆಯ ಮೇಲೆ ಬಂದೂಕನ್ನು ಇಟ್ಟುಕೊಂಡು ವಾಕು ಬಗ್ಗೆ ಕೇಳ್ತಾನೆ, ಏಕೆಂದರೆ ರಿಡ್ಡಿಕ್ ಈಗ ಅವನನ್ನು ಕೊಲ್ಲಲು ಬಯಸಿದನು. ಆದರೆ ಅವನು ಅವನಿಗೆ ಏನನ್ನೂ ಹೇಳುವುದಿಲ್ಲ. ಅದಕ್ಕಾಗಿಯೇ ರಿಡ್ಡಿಕ್ ಆ ಮನುಷ್ಯನನ್ನು ಕೊಂದನು. ನಂತರ ಆ ವ್ಯಕ್ತಿಯ ಹೆಂಡತಿ ರಿಡ್ಡಿಕ್ಗೆ ಹೇಳ್ತಾರೆ, ವಾಕು ಈಗ ಇಲ್ಲಿ ಹೊಸ ರಾಜನಾಗಿದ್ದಾನೆ. ಈಗ ರಿಡ್ಡಿಕ್ ವಾಕುವನ್ನು ನೋಡ್ತಾನೆ ಮತ್ತು ಅವನು ಅವನನ್ನು ಕಂಡುಕೊಂಡರೆ ಅವನು ಅವನೊಂದಿಗೆ ಏನು ಮಾಡ್ತಾನೆ? ಈ ಸಸ್ಪೆನ್ಸ್ನೊಂದಿಗೆ ಸಿನಿಮಾ ಕತೆ ಇಲ್ಲಿಗೆ ಮುಗಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.